ಎಲ್ರಿಗೂ ನಮಸ್ಕಾರ, welcome back to my YouTube channel. October ಹದಿನೆಂಟರಂದು ಶನಿ ತ್ರಯೋದಶಿ ಇದ್ದಿದ್ದರಿಂದ ನಾನು ನನಗೂ ಹೆಚ್ಚಾಗಿ ಅದ್ರ ಬಗ್ಗೆ ಗೊತ್ತಿಲ್ಲ. ನಾನು ಮೊದಲನೇ ಸರಿ ಕೇಳಿದ್ದು. ದೀಪಾವಳಿ ಶುರುವಾಗತ್ತಲ್ಲ ನರಕ ಚತುರ್ದಶಿ, ಅಲ್ಲಿಂದ ಅದರ ಹಿಂದಿನ ದಿವಸ ಅಂದರೆ ಹತ್ತೊಂಬತ್ತಕ್ಕೆ ನರಕ ಚತುರ್ದಶಿ, ಇಪ್ಪತ್ತಕ್ಕೆ ಅಮಾವಾಸ್ಯೆ, ಇಪ್ಪತ್ತಕ್ಕೆ ಸಂಜೆ ನಾಲ್ಕು ಗಂಟೆಗೆ ಅಮಾವಾಸ್ಯೆ ಶುರುವಾಗಿದ್ದು ಇಪ್ಪತ್ತೊಂದರವರೆಗೂ ಇರತ್ತಂತೆ. ಲಕ್ಷ್ಮೀ ಪೂಜೆನ ನಾವು ನಾವು ಅವತ್ತೇ ಮಾಡ್ಕೋಬೋದಂತೆ. ಹಾಗೇನೇ ದೀಪಾವಳಿ ಶುರುವಾಗಿದ್ದ ಹಿಂದಿನ ದಿವಸದಿಂದ ಶನಿ ತ್ರಯೋದಶಿ ಅನ್ನೋದು ಶುರುವಾಗತ್ತಂತೆ. ಆವತ್ತು ಆವತ್ತಿನ ದಿವಸ ನಾವು ಗೋಧಿ ದೀಪನ ಮಾಡಿ ಶನಿ ಮಹಾತ್ಮನ ಒಂದ್ಸರಿ ಪೂಜೆ ಮಾಡ್ಕೊಂಡು ಬಂದು ಮನೆಯಲ್ಲಿ ಯಮದೇವರ ಪೂಜೆ ಮಾಡಿದರೆ ನಮ್ಮ ಮನೆಗೆ ಎಲ್ಲರಿಗೂ, ನಮ್ಮ ಮನೇಲಿ ಯಾರಿಗೆ ಆದ್ರೂ ಆರೋಗ್ಯ ಸಮಸ್ಯೆ ಇತ್ತು ಅಂತಂದರೆ ಅದು ದೂರ ಆಗುತ್ತಂತೆ. ಹಾಗೆಯೇ ಎಲ್ಲರಿಗೂ ಆಯುಷ್ಯ ವೃದ್ಧಿ ಆಗತ್ತೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ವಿಡಿಯೋದಲ್ಲಿ ನೋಡಿದ್ದು ಸರಿ, ಹಾಗೇನೆ ಆಚರಣೆ ಮಾಡೋಣ ಅಂತ ಹೇಳಿ ನಾವು ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಬೆಲ್ಲದ ದೀಪ ಹಚ್ಚಿ ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಬಂದು ಎಳ್ಳು ದೀಪ ಮತ್ತು ಎಳ್ಳು ಬತ್ತಿ ಹಚ್ಚಿ ಮತ್ತು ಬೆಲ್ಲದ ದೀಪ ಹಚ್ಚಿ ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಅಲ್ಲಿಂದ ನಾವು ಶಿವನ ದೇವಸ್ಥಾನಕ್ಕೆ ಬಂದು ಇವತ್ತು ಸಂಜೆ ಏಳು ಗಂಟೆ ಆದಮೇಲೆ ಶಿವನ ದೇವಸ್ಥಾನಕ್ಕೆ ಎಳ್ಳೆಣ್ಣೆನ ದಾನ ಕೊಡಬೇಕು ಅಂತ ಹೇಳಿದರು. ಸರಿ, ಅಲ್ಲಿಂದ ಎಳ್ಳೆಣ್ಣೆ ದಾನ ಕೊಟ್ಟು ದೇವಸ್ಥಾನಕ್ಕೆ, ಅಲ್ಲಿಂದ ಅಮ್ಮನ ಮನೆಗೆ ಬಂದು ನಾವು ಗೋಧಿ ದೀಪ ಹಚ್ಚಿ ಅಲ್ಲಿಂದ ನಾವು ನಮ್ಮ ಮನೆಗೆ ಹೊರಟ್ವಿ. ಯಾಕೆಂದರೆ ಅಷ್ಟೊತ್ತಿಗಾಗಲೇ ನಾವು ಶನಿದೇವರ ದೇವಸ್ಥಾನಕ್ಕೆ ಹೋದ್ವಿ, ಶಿವನ ದೇವಸ್ಥಾನಕ್ಕೆ ಹೋದ್ವಿ. ಮಳೆ ಬೇರೆ ಫುಲ್ಲು ಜೋರು ಮಳೆ ಶುರುವಾಗಿತ್ತು. ನಮ್ಮ ಮನೆ ಹತ್ರ ನೋಡಿ ಎಷ್ಟು ಚೆನ್ನಾಗಿದೆ, ಇದು ಬಂದಿದೆ ಎಕ್ಸಿಬಿಷನ್, ವಸ್ತು ಪ್ರದರ್ಶನ ಅಂತ ಹೇಳ್ಬಿಟ್ಟು. ಹೋದ್ ಸರಿ ಡೈನಾಸರಸ್ ಎಲ್ಲನೂ ಹಾಕಿದ್ರು, ಫುಲ್ಲು ಸೌಂಡು. ಸಾರಿ, ಹೋದ್ ಸರಿ ಮಂಕಿ ಹಾಕಿದ್ದು, ಇದು ಏನಪ್ಪ ಅದು ಗೊರಿಲ್ಲ. ಈ ಸರಿ ಡೈನಾಸರಸ್ ಎಲ್ಲ ಹಾಕಿದ್ದಾರೆ. ಫುಲ್ ಸೌಂಡೋ ಸೌಂಡು, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಬಟ್ ಮಳೆ ಇದ್ದಿದ್ರಿಂದ ಜನ ಕಡಿಮೆ ಇದ್ದರು. ನಾನು ಆಗಲೇ ಹೇಳ್ದಾಗೆ ಗೋಧಿ ದೀಪನ ಮನೆ ಯಜಮಾನಿನೇ ಮಾಡಬೇಕು ಅಥವಾ ಯಜಮಾನ ಮಾಡಬೇಕು ಅಂತ ಹೇಳಿದರು. ಅದಕ್ಕೆ ಮನೆಗೆ ಬೇಗ ಬಂದು ನಾನಿಲ್ಲಿ ಮತ್ತೆ ಗೋಧಿ ದೀಪ ಮಾಡೋಕ್ಕೆ ಶುರು ಮಾಡಿದೆ. ಗೋಧಿ ಹಿಟ್ಟಿನ ದೀಪನ ಶನಿ ತ್ರಯೋದಶಿ ಇವತ್ತು ಅಕ್ಟೋಬರ್ ಹದಿನೆಂಟರಂದಿತ್ತಲ್ವ, ಅದು ನಾನು ನನಗೂ ಗೊತ್ತಿಲ್ಲ. ನಾನು ನಾನು ವಿಡಿಯೋ ನೋಡಿದ್ದು, ಅಲ್ಲಿ ಹೇಳಿದ್ರು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದೇ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು, ನನಗೂ ಗೊತ್ತಿಲ್ಲ ಇದ್ರ ಬಗ್ಗೆ ಏನೂ, ಬಟ್ ಹೇಳಿದರು. ಒಂದ್ಸರಿ ಹೆಂಗಾಗತ್ತೆ ಅಂತಂದರೆ ನಾವು ಹೆಚ್ಚಿಗೆ ಯಾವುದನ್ನು ನಂಬಲ್ಲ ನಂಬಲ್ಲ ಅಂತಲೇ ಅಂದ್ಕೊಂಡಿರ್ತೀವಿ, ಮೂಢನಂಬಿಕೆಗಳು ಇವೆಲ್ಲನೂ, ಇದನ್ನೆಲ್ಲ ನಂಬಾರ್ದು ಅಂತ. ಆದ್ರೂ ಏನಾಗುತ್ತೆ ಅಂತಂದರೆ ಒಂದೊಂದು ಸರಿಗೆ ಅಂದ್ಕೊಂಡ್ರು ನಾವು ಒಂದೊಂದು ಸರಿ ನಮಗೆ ಕಷ್ಟ ಬಂದಾಗ ಇದನ್ನೆಲ್ಲ ನಂಬಲೇಬೇಕಾಗತ್ತೆ. ಏನಂತೀರಿ?
ಕಷ್ಟ ಅಂತ ಬಂದಾಗ ಅಯ್ಯೋ ಅದು ಮೂಢನಂಬಿಕೆ, ಅದು ನಂಬೋದು ಬೇಡ, ಹಾಗೆ ಹೀಗೆ ಅಂತ ಯೋಚನೆ ಮಾಡೋದನ್ನೆಲ್ಲ ನಿಲ್ಲಿಸ್ಬಿಡ್ತೀವಿ. ಕಷ್ಟ ಇರುತ್ತಲ್ವಾ. ಇವತ್ತು ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ದೀಪನ ಮಾಡ್ಕೊಂಡು ಗೋಧಿ ಹಿಟ್ಟಲ್ಲಿ ಈ ಥರ ದೀಪ ಮಾಡ್ಕೊಂಡು ಯಮದೇವ್ರನ್ನ ಪೂಜೆ ಮಾಡಬೇಕಂತೆ ಇವತ್ತು. ಮನೆಯಲ್ಲಿ ಯಾರಿಗಾದರೂ ಅನಾರೋಗ್ಯ ಸಮಸ್ಯೆ ಇತ್ತು ಅಂತಂದರೆ, ಆಮೇಲೆ ಏನಾದರೂ ತೊಂದರೆ ಇತ್ತು ಮನೆಯಲ್ಲಿ ಅಂದರೆ ಎಲ್ಲನೂ ದೂರ ಆಗುತ್ತಂತೆ. ಅದೂ ಮನೆ ಯಜಮಾನಿ ಅಥವಾ ಯಜಮಾನ ಯಾರಾದರೂ ಇಬ್ಬರಲ್ಲಿ ಒಬ್ಬರು ಮಾತ್ರ ಇದನ್ನು ಹಚ್ಚಬೇ ಇದನ್ನು ಗೋಧಿ ದೀಪನ ಅವರೇ ಮಾಡಬೇಕಂತೆ, ಬೇರೆ ಇನ್ಯಾರು ಮಾಡೋ ಹಾಗಿಲ್ಲ. ದೀಪ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಹೊಸಲನ್ನ ತೊಳೆದ್ಬಿಟ್ಟು ಚೆನ್ನಾಗಿ ಅಲ್ಲಿ ಕುಬೇರ ಯಂತ್ರದ್ದು ಮಾ ಇದಿರುತ್ತಲ್ಲ ರಂಗೋಲಿ, ಆ ರಂಗೋಲಿನ ಬರೀಬೇಕು. ನೋಡಿ ಇಲ್ಲಿ ನಾನು ಬರಿತಾ ಇದ್ದೀನಲ್ಲ, ಇದು ಕುಬೇರ ರಂಗೋಲಿ ಅಂತಾರೆ. ಈ ರಂಗೋಲಿನ ಬರೆದು, ರಂಗೋಲಿನೇ ಮೇಯ್ನ್ ಫಸ್ಟು. ನಾವು ಯಾವುದನ್ನೇ ಪೂಜೆ ಮಾಡೋಕ್ಕಿಂತ ಮೊದಲು ತಳದಲ್ಲಿ ಒಂದು ರಂಗೋಲಿ ಹಾಕಬೇಕಂತೆ. ಒಂದಷ್ಟು ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿದ್ದಾಗ ಮಾಡಿದ್ರೆ ಓಕೆ, ಗೊತ್ತಿಲ್ದಲೇ ಮಾಡಿದ್ರೂ ತಪ್ಪೇನಿಲ್ಲ, ನಮಗೆ ಗೊತ್ತಿರಲ್ಲ, ಹಾಗಾಗಿ ಅದಾಗಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಅವ್ರು ಹೇಳಿದರು ಕುಬೇರ ರಂಗೋಲಿ ಹಾಕಬೇಕು ಅಂತ, ಸರಿ ಅಂತ ನಾನು ಹಾಕಿದೆ. ಹಾಗೆ ಹೊಸಲಿಗಿಂತ ಎತ್ತರ ಇರುವಂಥ ಒಂದು ಕಲ್ಲನ್ನ ತಂದು, ಅಂದರೆ ಹೊಸ್ಲಲ್ಲೇ ಪೂಜೆ ಮಾಡಬೇಕು, ಬಟ್ ಹೊಸ್ಲು ಮೇಲೆ ಇಡಬಾರ್ದು. ಹೊಸ್ಲಿಗಿಂತ ಎತ್ತರ ಇರುವಂಥ ಒಂದು ಕಲ್ಲನ್ನ ತಂದು ಕಲ್ಲ ಮೇಲೆ ನಾನು ಮಾಡಿರುವಂತಹ ಗೋಧಿ ದೀಪನ ಇಟ್ಟು, ಆ ಗೋಧಿ ದೀಪದಲ್ಲಿ ಏನಿದೆಯಲ್ಲ ಬತ್ತಿ, ಆ ಬತ್ತಿ ದಕ್ಷಿಣಾಭಿಮುಖವಾಗೇ ಇರಬೇಕು. ದಕ್ಷಿಣಕ್ಕೆ ಮತ್ತು ಆ ಕಡೆ ಈ ಕಡೆ, ಅಂದರೆ ಪೂರ್ವ ಮತ್ತು ಪಶ್ಚಿಮಕ್ಕೆ, ದಕ್ಷಿಣಕ್ಕೆ, ಮೂರು ದಿಕ್ಕಿಗೆ ಆ ಥರ ದೀಪನ ಮೂ ಒಟ್ಟಿನಲ್ಲಿ ದೀಪ ಮಾತ್ರ ದಕ್ಷಿಣ ದಿಕ್ಕಿಗೆ ತಿರುಗಿಸ್ಬೇಕು. ಅವೆರಡೂ ಆ ಕಡೆ ಈ ಕಡೆ ಬತ್ತಿನೂ ಆ ಕಡೆ ಈ ಕಡೆ ದಿಕ್ಕೇನಿರುತ್ತಲ್ಲ ಅದನ್ನು ರೆಪ್ರೆಸೆಂಟ್ ಮಾಡುತ್ತೆ. ಸೊ ಹಂಗೆ ಮಾಡಿ ಅರಿಶಿನ ಕುಂಕುಮ ಹಚ್ಚಿ ಮಾಮೂಲಿ ನಾವು ದೇವ್ರಿಗೆ ಹೇಗೆ ಪೂಜೆ ಮಾಡ್ತೀವೋ ಹಾಗೇನೇನೆ ಈ ದೀಪಕ್ಕೂ ಸಮೇತ ಪೂಜೆ ಮಾಡಬೇಕು. ಪೂಜೆ ಮಾಡಬೇಕಾದ್ರೆ ಓಂ ಯಮಾಯ ನಮಃ, ಓಂ ಯಮಾಯ ನಮಃ ಅಂತ ಹೇಳಿಬಿಟ್ಟು ಮಂತ್ರ ಇರುತ್ತೆ. ಆ ಮಂತ್ರ ಹೇಳ್ಕೊಂಡು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ. ಮನೇಲಿ ಯಾರಿಗೆ ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಇತ್ತು ಅಂತಂದ್ರೂ ಅದು ನಿವಾರಣೆ ಆಗುತ್ತೆ. ಹಾಗೆ ಎಲ್ರಿಗೂ ದೇವರು ಆಯುಷ್ಯ ವೃದ್ಧಿ ಮಾಡ್ತಾನೆ, ಒಳ್ಳೇದು ಮಾಡ್ತಾರೆ ಅಂತ ಹೇಳಿಬಿಟ್ಟು ಹೇಳಿದರು. ಸೊ ನಾನು ಇದೇ ಫಸ್ಟ್ ಟೈಮ್ ಮಾಡ್ತಿರೋದು. ನೀವು ನನ್ನ ವಿಡಿಯೋ ನೋಡಿದರೆ ನೀವು ನೆಕ್ಸ್ಟು ಇವತ್ತಾಗಿಲ್ಲ ಅಂತ ಅಂದರೆ ನೆಕ್ಸ್ಟ್ ನೆಕ್ಸ್ಟ್ ಬರುವಂತಹ ತ್ರಯೋದಶಿ, ಶನಿ ತ್ರಯೋದಶಿ ಏನಿರುತ್ತಲ್ಲ ಆ ತ್ರಯೋದಶಿನಲ್ಲಿ ನೀವು ಇದನ್ನು ಮಾಡ್ಕೋಬಹುದು. ಆ್ಯಂಡ್ ನೆಕ್ಸ್ಟು ಮತ್ತು ನನಗೇನು ಅಂತ ಅದ್ರ ಬಗ್ಗೆ ಪೂರ್ತಿ ಗೊತ್ತಿಲ್ಲ, ಇದು ಏನು ಮಾಡಬೇಕು ಅನ್ನೋದನ್ನು ಅವರು ಹೇಳಲಿಲ್ಲ. ನನ್ನ ಅಂದಾಜು ಇದನ್ನು ನಾವು ಗೋಧಿ ಇದರಲ್ಲಿ ಮಾಡಿರೋದ್ರಿಂದ ಅದರೊಳಗಿರುವಂತಹ ಬತ್ತಿ ಉರಿಯೋವರೆಗೂ ಬಿಟ್ಟುಬಿಟ್ಟು ಆ ಬತ್ತಿಯೆಲ್ಲ ಉರಿದ ಮೇಲೆ ಬತ್ತಿ ತೆಗೆದುಬಿಟ್ಟು ಮಾರನೇ ಬೆಳಗ್ಗೆ ನಾವು ಅದನ್ನು ಹಸುಗೆ ತಿನ್ನೋದಕ್ಕೆ ಕೊಟ್ಟರು ತುಂಬ ಒಳ್ಳೆಯದಾಗತ್ತೆ ಅನ್ನೋದು ನನ್ನ ಅಂದಾಜು. ಇಲ್ಲ ಅಂತಂದರೆ ಹರಿಯೋ ನದಿಗೂ ಸಮೇತ ಹರಿಯೋ ನೀರಿಗೆ ಬಿಡಬಹುದು. ಹೀಗೆ ನಾನು ಗಂಧದ ಕಡ್ಡಿಯನ್ನು ಹಚ್ಚಿ ಮಂಗಳಾರತಿ ಮಾಡಿ ಪೂಜೆಯನ್ನು ಮುಗಿಸಿದ್ದೀನಿ.
ಈ ಕಡೆ ದಿಕ್ಕಿಗೆ ಒಂದು ಬತ್ತಿ, ಹೀಗೆ ಮೂರೂ ಕಡೆ ದಿಕ್ಕಿಗೆ ಮೂರು ಬತ್ತಿ. ಮೊದಲು ದಕ್ಷಿಣಕ್ಕೆ ಹಚ್ಚಬೇಕು, ಆಮೇಲೆ ಈ ದಿಕ್ಕನ್ನ ರೆಪ್ರೆಸೆಂಟ್ ಮಾಡಬೇಕು, ಮತ್ತು ಈ ಕಡೆ ದಿಕ್ಕನ್ನು ರೆಪ್ರೆಸೆಂಟ್ ಮಾಡೋ ಥರ ಮೂರು ಬತ್ತಿ ಕಚ್ಚಿ ಫಸ್ಟು ಗಣೇಶನಿಗೆ ನಮಸ್ಕಾರ ಮಾಡ್ಕೊಂಡು ಗಣೇಶನ ಪೂಜೆ ಮಾಡಿ ಓಂ ಗಂ ಗಣಾಧಿಪತಯೇ ಅಂತ ಹೇಳಿ ಅದಾದಮೇಲೆ ಯಮದೇವರಿಗೆ ಪೂಜೆ ಮಾಡಬೇಕು. ಅವ್ರು ಹೇಳ್ಕೊಟ್ಟಿದ್ದ ಮಂತ್ರನ ನಾನು ಹೇಳ್ತೀನಿ. ಓಂ ಯಮಾಯ ನಮಃ, ಓಂ ಯಮಾಯ ನಮಃ, ಓಂ ಯಮಾಯ ನಮಃ, ಓಂ ಯ ಯಮಾಯ ನಮಃ, ಓಂ ಯಮಾಯ ನಮಃ, ಓಂ ಯಮಾಯ ನಮಃ. ಇದಾಗಿತ್ತು ಶನಿ ತ್ರಯೋದಶಿಯ ಯಮದೇವರ ಪೂಜೆಯ ಒಂದು ದೀಪದ ಮಹತ್ವ. ಇವಾಗ ದೀಪಾವಳಿ ಶುರುವಾಗಿದೆ. ಆದಷ್ಟು ನಿಮ್ಮ ಮನೆಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ದೀಪನ ಹಚ್ಚಿ ನಿಮ್ಮ ಮನೆ ಎಲ್ಲದರಲ್ಲೂ ಬೆಳಕಾಗಲಿ ಅನ್ನೋದು ನನ್ನ ಪ್ರಾರ್ಥನೆ. ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ, ಎಲ್ಲರ ಮನೆಯೂ ಬೆಳಕಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಆ್ಯಂಡ್ ಅಡ್ವಾನ್ಸ್ ಹ್ಯಾಪಿ ದೀಪಾವಳಿ ಎಲ್ರಿಗೂ. ವಿಡಿಯೋ ಇಷ್ಟ ಆದರೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.